Okay sir, thank you. ನಿಮ್ಮ ಹೆಸರು ಹೇಳಿಲ್ಲ ಪೈಲ ಹೇಳಿ.
ನಾ ಇನ್ನೊಂದ್ಸಲ ಹೇಳ್ರಿ ಹಂಗೆ ಬ್ರದರ್, ಇನ್ನೊಂದ್ಸಲ ಹೇಳಿ.
ಅಣ್ಣ ಹೇಳ್ರಿ.
ಸರಿ, ನಮ್ಮ ಹೆಸರು ರವೀಂದ್ರ ಕಮ್ಮಾರ್ ಅಂತ ಹೇಳ್ಬಿಟ್ಟು ಬಾಗಲಕೋಟೆ ತಾಲೂಕಾ ಉಪಾಧ್ಯಕ್ಷರು. ಈಗ ಘನ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದು ಏನಪ್ಪಾ ಅಂತಂದ್ರೆ, ಈಗ ಆಲ್ರೆಡಿ ನಮ್ಮ ಉಡುಪಿ, ಮಂಗಳೂರು, ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನಲ್ಲಿ ನಮ್ಮ ಸಮುದಾಯವನ್ನ ಎಸ್ ಟಿ ಎಸ್ಟಿಗೆ ಸೇರಿಸಿದ್ದಾರೆ ಈ ಹಿಂದೆ. ಅದೇ ತರನಾಗಿ ನಾವು ನಮ್ಮ ಸಮಾಜದ ಜನ ಬಹಳ ಕಡಿಮೆ ಜನ ಇರತಕ್ಕಂತ ಎಲ್ಲ ಇಡೀ ರಾಜ್ಯದಲ್ಲೇ ಕೂಡಿಸಿದ್ರು ಬಹಳ ಕಡಿಮೆ ಜನ. ಅದೇ ಎಸ್ ಟಿ ಸಮ ಇದು ನಮ್ಮ ಎಲ್ಲ ಇಡೀ ರಾಜ್ಯಕ್ಕೆ ವಿಸ್ತರಿಸಬೇಕಂತ ಹೇಳಿ ನಮ್ದು ಒಂದೇ ಮೊತ್ತ ಮೊದಲ ಬೇಡಿಕೆ. ಅದೇ ತರನಾಗಿ ಎರಡನೇ ಬೇಡಿಕೆ ಏನಪ್ಪಾ ಅಂತಂದ್ರೆ, ನಮ್ಮ ವಿಶ್ವಕರ್ಮ ಈ ನಿಗಮದಿಂದ ಬೇರ್ಪಡಿಸಿ ಪ್ರತ್ಯೇಕ ಕಮ್ಮಾರ್ ನಿಗಮವನ್ನ ಸ್ಥಾಪನೆ ಮಾಡಬೇಕು. ಬೇರ್ಪಡಿಸಬೇಕು ಏಕಪ್ಪ ಅಂತಂದ್ರೆ, ಐದು ಜನ ಇವರು ಸಮುದಾಯಗಳಿಗೆ ಕೂಡಿ ಒಂದೇ ಒಂದು ನಿಗಮ ಸ್ಥಾಪನೆ ಮಾಡ್ಯಾರ. ಈಗ ಐದು ಜನರಿಗೆ ಒಂದೇ ರೊಟ್ಟಿ ಕೊಟ್ಟ ಹರ್ಕೊಂಡ್ ತಿನ್ರಿ ಅಂದ್ರೆ ಒಂದೇ ರೊಟ್ಟಿನ ಐದು ಜನ ತಿಂದ್ರೆ ಹೊಟ್ಟೆ ತುಂಬಂಗಿಲ್ಲ. ಈಗ ಆಲ್ರೆಡಿ ಪ್ರತ್ಯೇಕ ನಿಗಮವನ್ನ ಬೇರೆ ಬೇರೆ ಸಮುದಾಯದವರಿಗೆ ಕೊಟ್ಬಿಟ್ಟಿದಾರ.
ಸಮುದಾಯಗಳು ಮಾಡಿದ್ರು.
ಈಗ ಐದು ಜನರಿಗೆ ಕೂಡ ಒಂದೇ ನಿಗಮ ಕೊಟ್ರೆ ಅವ್ರು ಹೊಟ್ಟೆ ತುಂಬಂಗಿಲ್ಲ. ಅದೇ ತರನಾಗಿ ಎಲ್ಲರಿಗೆ ಸವಲತ್ತುಗಳು ಸಿಗಂಗಿಲ್ಲ. ಹೀಗಾಗಿ ನಮ್ಗೆ ಪ್ರತ್ಯೇಕವಾದ ಕಮ್ಮಾರ್ ನಿಗಮವನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ ಬಂದ್ಬಿಟ್ಟು ನಮ್ಮ ಕಮ್ಮಾರ್ ಕಲ್ಲಯ್ಯನವರ ಜಯಂತಿಯನ್ನ ಜನವರಿ ಹತ್ತೊಂಬತ್ತಕ್ಕ ನಾವು ಆಲ್ರೆಡಿ ಈಗ ಸ್ಟಾರ್ಟ್ ಮಾಡಿದ್ವಿ. ಅದೇ ತರನಾಗಿ ಘನ ಸರ್ಕಾರದವರು ಕೂಡ ಜನವರಿ ಹತ್ತೊಂಬತ್ತರಂದು ಕಮ್ಮಾರ್ ಕಲ್ಲಯ್ಯನವರ ಜಯಂತಿಯನ್ನ ಆಚರಣೆ ಮಾಡಬೇಕು. ಅದೇ ತರನಾಗಿ ನಮ್ಮ ಕಮ್ಮಾರ್ ಸಮುದಾಯಗಳಿಗೆ ಪರಿಕರಗಳನ್ನ ಕೆಲಸ ಮಾಡಲು, ಉದ್ಯೋಗ ಮಾಡಲು ಪರಿಕರಗಳನ್ನ ಒದಗಿಸಬೇಕಂತ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ.
ನಿಮ್ಮ ಹೆಸರು ಹೇಳಿ.
ರವೀಂದ್ರ ಕಮ್ಮಾರ್ ಅಂತ ಹೇಳ್ಬಿಟ್ಟು ಬಾಗಲಕೋಟೆ ತಾಲೂಕಾ ಕಮ್ಮಾರ್ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷರು.
ಎಸ್ ವೀಕ್ಷಕರೇ, ನೋಡ್ತಾ ಇದ್ದೀರಿ ಲೈವ್ನಲ್ಲಿ ಜಿ ಬಿ ಎನ್ ಸೆವೆನ್ನಿಂದ ಈಗಾಗಲೇ ಬಹಳಷ್ಟು ಸಮುದಾಯಗಳು ಎಸ್ ಟಿ ಸಮುದಾಯಕ್ಕೆ, ಎಸ್ ಟಿ ಕೆಟಗರಿಗೆ ತಮ್ಮನ್ನ ಸೇರಿಸಬೇಕು ಅಂತ ಹೇಳಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈಗ ವಿಶ್ವ ಕಮ್ಮಾರ ಸಮುದಾಯಗಳ ಒಕ್ಕೂಟ, ರಾಜ್ಯ ಕಮ್ಮಾರರ ಸಂಘ ಕರ್ನಾಟಕ ಇವರು ಈ ಬೆಳಗಾವಿಯ ಸುವರ್ಣಸೌಧದ ಬಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರದ ಬೆಳಗಾವಿಯಲ್ಲಿ ನಡೀತಿರುವಂತಹ ಚಳಿಗಾಲದ ಅಧಿವೇಶನದಲ್ಲಿ ಕಬ್ಬಿಣದ ಕೆಲಸ ಮಾಡುವಂತಹ ಕಮ್ಮಾರ, ಕಂಬಾರ, ಗೆಜ್ಜೆಗಾರ, ಲೋಹಾರ ಹಾಗೂ ಬೈಲಿಗ ಜಾತಿ ಜನಾಂಗವನ್ನ ಪರಿಶಿಷ್ಟ ಜಾತಿಗೆ ಸೇರಿಸಬೇಕು ಅಂತ ಹೇಳಿ ಈ ಧರಣಿ ಸತ್ಯಾಗ್ರಹವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಸ್ವಾಮೀಜಿಗಳು ಕೂಡ ಇದಕ್ಕೆ ಸಾಥನ್ನ ಕೊಟ್ಟಿರುವಂತದ್ದು. ಸೊ ದೃಶ್ಯಗಳಲ್ಲೂ ಕೂಡ ತಾವು ಗಮನಿಸಬಹುದು. ಸಮುದಾಯಕ್ಕೆ ಸಮುದಾಯ ಬಂದು ಇಲ್ಲಿ ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇರುವಂತದ್ದು. ಇನ್ನು ಇದೇ ಟೆಂಟ್ನಲ್ಲಿ ಈ ಭಾಗದಲ್ಲಿ ಒಂದು ಪ್ರತಿಭಟನೆ ನಡೀತಾ ಇದೆ. ಕೊಪ್ಪಳ ಕೊಪ್ಪಳದಿಂದ ಆಗಮಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಹೋರಾಟ ಕಾರ್ಖಾನೆ ತೊಲಗಲೇಬೇಕು. ಕೊಪ್ಪಳ ಜನತೆ ಆರೋಗ್ಯ ಉಳಿಯಲೇಬೇಕು. ರೈತರ ಭೂಮಿ ಉಳಿಯಲೇಬೇಕು. ಹೋರಾಟ ಕಾರ್ಖಾನೆ ತೊಲಗಲೇಬೇಕು. ಸಾರ್ವಜನಿಕ ಕೆರೆ ಉಳಿಯಲೇಬೇಕು. ನಲವತ್ನಾಲ್ಕು ಎಕರೆ ಕೆರೆ ಮಾಡಿದ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ನಮ್ಮ ಆರೋಗ್ಯ ನಮ್ಮ ಹಕ್ಕು. ಪರಿಸರ ಮಾಲಿನ್ಯ ಮಾಡುತ್ತಿರುವ ಕಾರ್ಖಾನೆಗಳಿಗೆ ಹೋರಾಟ ಕಾರ್ಖಾನೆ ಕೊಪ್ಪಳದಿಂದ ತೊಲಗಲೇಬೇಕು. ತುಂಗಭದ್ರಾ ನದಿ ಉಳಿಯಲೇಬೇಕು. ಕೊಪ್ಪಳ ಜನ ಆರೋಗ್ಯ ಉಳಿಯಲೇಬೇಕು. ಕೆರೆ ಉಳಿಯಲೇಬೇಕು. ನಲವತ್ನಾಲ್ಕು ಎಕರೆ ಕೆರೆ ಮಾಡಿದ ಕೊಪ್ಪಳ ಜಿಲ್ಲಾಡಳಿತಕ್ಕೆ, ರೈತರ ಭೂಮಿ ನುಂಗಿದ ಕಾರ್ಖಾನೆಗಳಿಗೆ ಒಂದೇ ಕಡೆ ಕಾರ್ಖಾನೆ ಕೇಂದ್ರೀಕರಣ ಬೇಡವೇ ಬೇಡ. ಮಾಲಿನ್ಯಕಾರಕ ಕಾರ್ಖಾನೆ ವಿಸ್ತರಣೆ ರದ್ದು ಮಾಡಿ. ಜನರ ಆರೋಗ್ಯ ಹಾಳು ಮಾಡುತ್ತಿರುವ ಕಾರ್ಖಾನೆಗಳಿಗೆ.
ಎಸ್, ಕಾರ್ಖಾನೆ ಆಗ್ತಾ ಇದೆ. ಆ ಕಾರ್ಖಾನೆ ನಮ್ಮ ಕೊಪ್ಪಳಕ್ಕೆ ಬೇಡ. ಕೊಪ್ಪಳ ಭಾಗ್ಯನಗರದ ಒಂದು ಪಾಯಿಂಟ್ ಐದು ಲಕ್ಷ ಜನರ ಆರೋಗ್ಯದ ರಕ್ಷಣೆ ಆಗಬೇಕು ಮತ್ತು ಇಪ್ಪತ್ತು ಹಳ್ಳಿಗಳಲ್ಲಿ ಆರೋಗ್ಯಕರ ಪರಿಸರ ಪುನರ್ ನಿರ್ಮಾಣ ಮಾಡಲು ಆಗ್ರಹಿಸಿ ಮತ್ತು ಬಸಾಪುರ್ ಕೆರೆ ನಲವತ್ನಾಲ್ಕು ಪಾಯಿಂಟ್ ಮೂವತ್ತೈದು ಎಕರೆ ಬಲ್ಡೋಟ್ ಕಂಪನಿ ಅತಿಕ್ರಮಣದಿಂದ ತೆರವುಗೊಳಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಕೊಪ್ಪಳದ ನಾಗರಿಕರು ಇಲ್ಲಿ ಬಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ರಿ ಅವರು ಯಾವ ರೀತಿಯಾಗಿ ಧಿಕ್ಕಾರವನ್ನ ಕೂಗ್ತಾ ಇದ್ದಾರೆ ಅಂತ ಹೇಳಿ. ಸರ್ಕಾರ ಏನು ಇದನ್ನ ಏನು ಅಲ್ಲಿ ಕಂಪನಿ ಆಗ್ತಾ ಇದೆ, ಫ್ಯಾಕ್ಟರಿ ಆಗ್ತಾ ಇದೆ, ಆ ಫ್ಯಾಕ್ಟರಿಯನ್ನ ಅಲ್ಲಿಂದ ತೆರವುಗೊಳಿಸಬೇಕು, ಉತ್ತಮ ಪರಿಸರಕ್ಕೆ ನಮಗೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಸಮಿತಿ ಹಾಗೂ ಜಂಟಿ ಕ್ರಿಯಾ ವೇದಿಕೆ ಪರಿಸರ ಹಿತರಕ್ಷಣಾ ವೇದಿಕೆಯಿಂದ ಇಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಈ ಭಾಗದಲ್ಲಿ ತಾವು ಗಮನಿಸ್ತಾ ಇದ್ರಿ, ಶಿರಸಿ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ತುರ್ತು ವೈದ್ಯಕೀಯ ಉಪಕರಣ ಹಾಗೂ ತಜ್ಞ ವೈದ್ಯರನ್ನ ನೇಮಕಾತಿ ಮಾಡಬೇಕು ಅಂತ ಹೇಳಿ ಆಗ್ರಹಿಸಿ ಇಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇರುವಂತದ್ದು. Belagavi ಚಲೋ ಅನ್ನುವಂತಹ ಇದರಲ್ಲಿ ಬೃಹತ್ ಪ್ರತಿಭಟನೆ ಮತ್ತು ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಿಕ್ಕೆ ಸಿರ್ಸಿಯ ಜನ ಇಲ್ಲಿ ಬಂದು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು ತಾವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ರಿ.
ಬೇಕೇ ಬೇಕು ಆಸ್ಪತ್ರೆ ಬೇಕು, ಬೇಕೇ ಬೇಕು ಆಸ್ಪತ್ರೆ ಬೇಕು, ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ, ಯಾತಕ್ಕಾಗಿ ಹೋರಾಟ, ಆಸ್ಪತ್ರೆಗಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಆಸ್ಪತ್ರೆಗಾಗಿ ಹೋರಾಟ. ಆರೋಗ್ಯ ಸಚಿವರೇ, ನೀವು ಅಲ್ಲಿ ಭಾಷಣ ಬಿಡೋದು ಬಿಡ್ರಿ, ಇಲ್ಲಿ ಬಂದು ಮನವಿ ತಗೊಳೋದು ಕಲೀರಿ. ಭಾಷಣ ಮಾಡ್ಕೊಂತ ಹೋದ್ರ ನಿಮಗ ಮುಂದಿನ ಸದ್ಯ ಕಲಿಸ್ತೇವೆ ನಾವೆಲ್ಲ ಪಾಠನ. ಬೇಕೇ ಬೇಕು ಆಸ್ಪತ್ರೆ ಬೇಕು, ಬೇಕೇ ಬೇಕು ಆಸ್ಪತ್ರೆ ಬೇಕು, ಏನೇ ಬರಲಿ ಇರಲಿ.
ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಒಗ್ಗಟ್ಟಿರಲಿ. ಆಸ್ಪತ್ರೆಗಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಆಸ್ಪತ್ರೆಗಾಗಿ ಹೋರಾಟ.
ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ,
ಒಗ್ಗಟ್ಟಿರಲಿ. ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ಅನ್ಯಾಯ ಅನ್ಯಾಯ. ಆಸ್ಪತ್ರೆ ಬೇಕು.